ತೇಗೂರು ಪಂಚಾಯತಿ ಪಿ ಡಿ ಒ ಲಕ್ಷ್ಮಣ ಹನ್ನೊಂದು ತಿಂಗಳಲ್ಲಿ ಮುನ್ನೂರು ಗೋಮಾಳ ಖಾತೆ ಮಾಡ್ಯಾನೆ. ಮತ್ತು ವರ್ಗ ಒಂದು ಹದಿನೈದನೇ ಹಣಕಾಸು ಮತ್ತು ಮುಖ್ಯ <clears throat> ಇದು ಕೇಂದ್ರ ಸರ್ಕಾರದ ಉದ್ಯೋಗ ಖಾತ್ರಿ ಎರಡರಲ್ಲಿ ಟೋಟಲ್ ಒಂದು ಕೋಟಿ ಮೂವತ್ತು ಲಕ್ಷ. ಅಧ್ಯಕ್ಷರು, data entry operator, P D O ಮೂರು ಜನ ಸೇರಿ ಅಕ್ರ ಇದು <clears throat> ಕಾನೂನು ಬಾಹಿರ ಅಕ್ರಮ ಮಾಡಿದ್ದಾರೆ. ಟೋಟ್ಲು ಈಗ ಅದಕ್ಕೆ ಕಂದಾಯ ಇಲಾಖೆ <clears throat> ಇದು ಖರ್ಗೆ ಸಾಹೇಬ್ರಿಗೆ ಕೊಟ್ಟು ಬಂದೀನಿ, ಪಂಚಾಯತ್ ರಾಜ್ ಸಚಿವರಿಗೆ ಹಾಗೂ ಮತ್ತೆ ಮುಖ್ಯ ಕಾರ್ಯದರ್ಶಿ ಕೊಟ್ಟಿದ್ದೀನಿ. ಅವನಿನ ಸೇವೆಯಿಂದ ಅಮಾನತ್ ಮಾಡಿ ಆ, ಗ್ರಾಮ ಪಂಚಾಯತ್ ಸೂಪರ್ ಸಿಮೆಂಟ್ ಸರ್ಕಾರದ ಮಟ್ಟದಲ್ಲಿ ಆರ್ಡರ್ ಮಾಡಿಸ್ತಾ ಇದ್ದೀನಿ.
ಅದು ವಾಮಾಚಾರ ಎಲ್ಲ ಏನು ಸರ್?
ವಾಮಾಚಾರ ನೋಡಿ, ನಾನು ಇಷ್ಟು ಪವರ್ಫುಲ್ ಇದ್ರು ಕಾಳಿದು ಹಾಕ್ಬಿಟ್ಟು ನಿಮ್ಮ ಕುಟುಂಬ ತೆಗಿತೀನಿ ಅಂತೇಳಿ ನಾಲ್ಕು ಕಾಲಿನ ದೇವ್ರಿಗೆ ಕೊಟ್ಟು ಈಗ ತೆಗಿತೀನಿ ನಿನ್ನ ಲೈಫ್ನ ಅಂತೇಳಿ, ನಿನ್ನ ಕುಟುಂಬ ತೆಗಿತೀನಿ, ನಾಶ ಮಾಡ್ತೀನಿ ಅಂತೇಳಿ ಕಾಳಿ ಫೋಟೋ <clears throat> December ಇಪ್ಪತ್ತೊಂದನೇ ತಾರೀಕು ರಾತ್ರಿ ಒಂಬತ್ತು ಕಾಲಿ ಕಳಿಸ್ಕೊಟ್ಟಿದ್ದೇನೆ. ಡಿಸೆಂಬರ್ ಇಪ್ಪತ್ತೊಂದು ಏನಕ್ಕೆ ಕಳಿಸ್ಕೊಟ್ಟಿದ್ದೇನೆ ಅಂದ್ರೆ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕರು ತಾಲೂಕ್ ಪಂಚಾಯತಿ ತನಿಖೆ ಮಾಡಕ್ಕೆ ಆದೇಶ ಮಾಡಿದ್ರು. ತನಿಖೆಯಲ್ಲಿ ಸಾಬೀತಾಗ್ತಾ ಬಂತು. ಅಧಿಕಾರಿಗಳು ಇವನ್ ಪರವಾಗಿ ವರದಿ ಕೊಡ್ತೀನಿ ಅಂತ ತಿಳ್ಕೊಂಡಿದ್ದ. ಆದ್ರೆ ಕಾನೂನುಬದ್ಧ ನಿಷ್ಠಾವಂತ ಅಧಿಕಾರಿಗಳು ಆ, ತನಿಖೆ ಮಾಡಿ ವರದಿ ಕೂಡ ಸ್ಟಾರ್ಟ್ ಆದ್ರು. ಅವಾಗ ಇವನಿಗೆ ಎದುರಿಗೆ ಸ್ಟಾರ್ಟ್ ಆಗಿ ನನ್ನನ್ನ ಎದುರಿಸ್ಬಿಟ್ಟು ನಿನ್ನ ಕುಟುಂಬ ತೆಗಿತೀನಿ ಅಂತ, ನಿಂದು ವಾಪಸ್ ತಾನಿಲ್ಲ ದೂರ ಅಂದ್ರೆ ನಿನ್ ಕುಟುಂಬ ತೆಗಿತೀನಿ, ನಿನ್ ಸರ್ವನಾಶ ಮಾಡ್ತೀನಿ ನಿನ್ ಕುಟುಂಬನ ಅಂತ ಕಾಳಿ ಫೋಟೋ ನಾಲ್ಕು ಕಾಲಿಂದ ಕಡಿತೀನಿ ದೇವರಿಗೆ ಅಂತ.
ಈಗ ಮೇಲಧಿಕಾರಿಗಳು ಏನು ಕ್ರಮ ತಗೊಂಡಿದ್ದಾರೆ?
ಮೇಲಧಿಕಾರಿ ನಾನು ಇನ್ನೂ ದೂರು ಕೊಟ್ಟಿಲ್ಲ ರೈಟಿಂಗ್ ಅಲ್ಲಿ. ನಾನು ಅದಕ್ಕೆ ಸಿದ್ದರಾಮಯ್ಯರು ಮೌಢ್ಯ ಕಾಯ್ದೆ ನಿಷೇಧ ಮಾಡಿದ್ರು ಹೋಸಲಿ ಸರ್ಕಾರ ಇದ್ದಾಗಲೇ ಮುಖ್ಯಮಂತ್ರಿಗಳು. ಅದರಿಂದ ಖರ್ಗೆ ಸಾಹೇಬರು ಬರ್ತಾರೆ ಮೂರನೇ ತಾರೀಕು. ಖರ್ಗೆ ಸಾಹೇಬರು ಬಂದಾಗ ಫೋಟೋದಿಂದ ರೈಟಿಂಗ್ ಅಲ್ಲಿ ಹೆಚ್ಚು ಕಮ್ಮಿ ಅಲ್ಲೇ ಸೇವೆಯಿಂದ ಜ- ವಜಾ ಮಾಡ್ಸೋ ಮಟ್ಟಕ್ಕೆ ಹೋರಾಡ್ತೀರಿ ಖರ್ಗೆರಿಗೆ. ಖರ್ಗೆ ಅದಕ್ಕೆ ಮೇಲಧಿಕಾರಿಗಳು ಕೊಟ್ಟಿಲ್ಲ. ಮೇಲಧಿಕಾರಿಗಳು ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಮಾಡ್ಕೊತಾರೆ ಡ್ಯೂಟಿ, ಎಲ್ಲ ಅವ್ರ ಫೇವರ್ ಆಗಿ ಮಾಡ್ಕೊಂತಾರೆ ಅವ್ರು ಸುಮಾರು ಜನ ಅಧಿಕಾರಿಗಳು. ಹೇಳಿ ಕಾನೂನುಬದ್ಧವಾಗಿ ಸೀರಿಯಸ್ ಆಗಿ ಆಕ್ಷನ್ ಯಾವ್ದು ತಾಣ್ತಾ ಇಲ್ಲ. ನಲವತ್ತೇಳು ಪಂಚಾಯತಿ ನಿಮಗೆ ಫುಲ್ ಹಗರಣ ಅಂದ್ರೆ ಹೇಳ್ಬಾರ್ದು. ಇಂದಾವರ ಪಂಚಾಯತಿ, ಅಲ್ಲಂಪುರ ಪಂಚಾಯತಿ, ಬೀಕ್ನಳ್ಳಿ ಪಂಚಾಯತಿ, ಕರ್ತಿಗೆರೆ ಪಂಚಾಯತಿ, ಅಂಬ್ಳೆ ಪಂಚಾಯತಿ, ಬರೀ ಹದಿನಾಲ್ಕು ಹಣಕಾಸು, ವರ್ಗ ಒಂದು, ಹದಿನೈದು ಹಣಕಾಸು, ರೆವಿನ್ಯೂ ಜಾಗ ಖಾತೆ, ಅಕ್ರಮ ಲೇಔಟ್ಗಳ ಖಾತೆ, ಪೂರಾ ಅದೇ ಸರ್ಕಾರಿ ಜಾಗಗಳ ಖಾತೆ. ಇವ್ರು ಕೋಟಿಗಟ್ಟಲೆ ದುಡ್ಡು ಬಾಗ್ತಾ ಇದ್ದಾರೆ. ಈಗ ಬಾಕಿ ಪಂಚಾಯತಿ ಇದೆಲ್ಲ ತನಿಖೆ ಸರ್ಕಾರಕ್ಕೆ ಕೊಡ್ತಾ ಇದ್ದೀನಿ. ರಾಜ್ಯ ಪಟ್ಟಿಗೆ ಕೊಟ್ಟು ಮುಖ್ಯ ಕಾರ್ಯದರ್ಶಿ ವರದಿ ತರಿಸ್ಕೊಂಡು ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಆಕ್ಷನ್ ತಗೊಳಕ್ಕೆ ಇನ್ನೊಂದು ಹತ್ತು ಮೂರು ದಿವಸದಲ್ಲಿ ಹೋಗ್ತಿದ್ದೀನಿ ರಾಜ್ಯಪಾಲರಿಗೆ ದೂರು ಸಲ್ಸಕ್ಕೆ.
ಓಕೆ.